Which lens is used to correct near sightedness in a person? ಅಂದರೆ ಸ್ನೇಹಿತರೆ, ಸಮೀಪ ದೃಷ್ಟಿ ದೋಷ ಹೊಂದಿರುವ ವ್ಯಕ್ತಿಯನ್ನು ಯಾವ ಲೆನ್ಸನ್ನು ಬಳಸಿ ಸರಿಪಡಿಸ್ತಾರೆ? Option A option A diverging lens, option B bifocal lens, option C cylindri cylindrical lens, option D converging lens. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಕನ್ವರ್ಜಿಂಗ್ ಲೆನ್ಸ್. ಅಂದರೆ ನಿಮ್ನ ಮಸೂರವನ್ನು ಬಳಸಿ ಸಮೀಪ ದೃಷ್ಟಿ ದೋಷ ಹೊಂದಿರುವ ವ್ಯಕ್ತಿ ವ್ಯಕ್ತಿಯನ್ನು ಸರಿಪಡಿಸಲು ಡೈವರ್ಜಿಂಗ್ ಲೆನ್ಸನ್ನು ಬಳಸ್ತಾರೆ. ಅದೇ ಥರ ಸ್ನೇಹಿತರೆ, ಎರಡನೇ ಪ್ರಶ್ನೆ, the light sensitive cells in a in the retina are known as? Option A macula, option B rods and cones, option C optic nerve, option D fovea. ಇದಕ್ಕೆ ಸರಿಯಾದಂಥ ಉತ್ತರ ರಾಡ್ ಮತ್ತು ಕೋನ್ಗಳು ಸ್ನೇಹಿತರೆ. ಬೆಳಕಿನ ಬೆಳಕಿನ ಚೋದನೆಯನ್ನು ಸ್ವೀಕರಿಸ್ತಕ್ಕಂಥ ಕಣ್ಣಿನ ಭಾಗಗಳು ಯಾವಪ್ಪ ಅಂತಂದರೆ ರಾಡ್ಗಳು, ರಾಡ್ಸ್ ಮತ್ತು ಕೋನ್ಗಳು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ, ಕಾಮೆಂಟ್ ಮಾಡಿರಿ. ಧನ್ಯವಾದಗಳು.